Audio Jungle. Audio Jungle.
ಚನ್ನಪಟ್ಟಣದಲ್ಲಿ ಈಗ ತುಂಬ ಸುಮಾರು ಕೆರೆಗಳು ತುಂಬಿಸವ್ರೆ, ಆಯ್ತಾ?
ಯೋಗೇಶ್ವರ್. ಅದೇ
ಅದೇ ಥರ ನಮ್ಮ ನಮ್ಮ ಕ್ಷೇತ್ರದಲ್ಲೂ
ಹಾ,
ಅದೇ ಮೇನ್ ಅದನ್ನ ಕೇಳಿ.
ಅಭಿವೃದ್ಧಿ ಆಗೋದು ನಮಗೆ ಇಷ್ಟ, ಆಯ್ತಾ?
ನೀರಾವರಿ
ನೀರಾವರಿ ಆಗ್ಬೇಕು.
ನಾವು ಒಂದಲ್ಲ ಒಂದಿನ ಅದು ಶಾಸಕರು ಇದೆಲ್ಲ ಮಾಡಿದ್ರಪ್ಪ ಅಂತೇಳಿ ಯಾವ ಥರ ಈಗ ಯಾವ ಥರ ಬಂದಿರಲಿ, ಈಗ ಯಾರೇ ತಂದಿರಲಿ, ಅದು ಆ ತಂದಾಗ ಆ ಕ್ಷೇತ್ರದಲ್ಲಿ ಆ ಶಾಸಕರಿದ್ದಾಗ ಅವ್ರ ಹೆಸರು ಬರ್ತದೆ.
ನೆನ್ಸ್ಕತ್ತೀವಿ. ನೀರಾವರಿ ಆಗ್ಬೇಕು. ಹ್ಮ್, ಮಾಡ್ಸ ಸುಮೀರಣ್ಣ.
ಇವತ್ತು ನೋಡು ಅವರು ಇದು ಮಾಡಿದ್ರು, ಈಗ ಕೆಲವ್ರು ಹೇಳ್ತಾವ್ರೆ, ಅದನ್ನು ನಮ್ಮ ಕೆರೆಗಳಿಗೂ ತುಂಬಿಸಿದ್ರೆ ನಮಗೂ ಇವತ್ತಿಲ್ಲ ನಾಳೆ ಒಂದು
ಈ- ಈಗ ಬಿಡ್ತೀನಿ, ಇನ್ನೂ ತರಕರ ಇದೀನಿ, ಬಿಡ್ತೀನಿ ಈಗ. ಬರ್ತೀನಿ, ಮಾಡ್ತೀನಿ ತಡಿ ಚಿನ್ನಿ.
ಈಗ ಅವ್ರು ಹೇಳ್ದಂಗೆ ಮಾಡಿಕಂದ್ರೆ ನಮ್ಗೆಲ್ಲ ಸೊರೈತದೆ.
ಅಷ್ಟೇ ನಾಲ್ಕೈದು ಜನಕ್ಕೆ ಆ ನಾಲ್ಕು ಜನಕ್ಕೆ ಅದು ಅನುಕೂಲ ಆಗುತ್ತೆ ಸರ್.
ಮಾಡಿದ್ರೆ ಸುಮ್ಮನೆ
ಇನ್ನು ಇನ್ನೂರೈವತ್ತು ಮೇಲಾಗಿದೆ ಅರ್ಜಿ, ಈಗೇನೋ ಎಪ್ಪತ್ತು ಎಪ್ಪತ್ತು ಚಿಲ್ಲರೆನೋ ಕೊಟ್ಟಿದ್ದಾರೆ.
ಇನ್ನೂ ಜಾಸ್ತಿ ಬೇಕು, ಇನ್ನೂ ಜಾಸ್ತಿ
ಇನ್ನೂ ತುಂಬ ಬರಬೇಕು, ಮನೆಗಳು ಸಾಲ್ತಾ ಇಲ್ಲ, ಎಲ್ಲ ಎಸ್ ಸಿ ಮನೆಗಳು ಬೇಕಾಗಿದೆ. ಮತ್ತು ಜನರಲ್ ಅಂತೂ ಭಯಂಕರ ಕೇಳ್ತಾ ಇದ್ದಾರೆ.
ಬಡವರಿದ್ದಾರೆ ಸರ್, ಮಾಡಿಸ್ತಾರೆ.
ಮಾಡ್ತೀವಿ ಅಂತ ಹೇಳವ್ರೆ, ಸದ್ಯ ಮಾಡಿದ್ರೆ ಒಳ್ಳೇದು, ಆಯಿತಾ?
ಏಯ್, ಶಾಸಕರು ಮಾಡ್ತಾರೆ, ಶಾಸಕರು.
ನಮಗೂ ಒಂದು ಹದಿನಾರ ಒಂದು ಹೇಳ್ಕೊಬೋದು, ನಾಲ್ಕು ಹತ್ತು ಮನೆ ಹಾಕಿದೀವಿ ನಾವು ಅಂತ. ಅಷ್ಟು ಬಿಟ್ಟರೆ ಇನ್ನೇನು ನರೇಗಾದಲ್ಲಂತೂ ಏನೂ ಮಾಡೋಕೆ ಆಯ್ತಾ ಇಲ್ಲ, ಆಯಿತಾ? ಅದಕ್ಕೆ ಅದ್ರ ಬಗ್ಗೆ ಒಂಚೂರು ಕೇರ್ ತಗೊಳ್ಳೋದು ತುಂಬ ನಮ್ಮ ಶಾಸಕರಿಗೆ ಅದೊಂದು ಮನವಿ ಮಾಡ್ಕೊತಾ ಇದ್ದೀವಿ, ಆಯಿತಾ?
ಸಾಕು ಬಿಡಿ,
ಮತ್ತು ನಿಮ್ಮ ಗ್ರಾಮದ ವ್ಯವಸ್ಥೆ.
ಆಮೇಲೆ ಕೆರೆಗಳು ಮೇಯ್ನು, ಎಲ್ಲೆಲ್ಲಿ ಕೆರೆಗಳು ಲೀಸ್ಟ್ ಮಾಡಿ ಫಸ್ಟ್ ಕೆರೆಗಳಿಗೆ ನಮ್ಮ ಇದಕ್ಕೂ ಇದೇ ಥರ ಚನ್ನಪಟ್ಟಣದಲ್ಲಿ ಏನು ಮಾಡಿದ್ದಾರೆ ಅದೇ ಥರ ನೀರು ತಂದು ಬಿಡಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ಈ ಸಭೆ ಇದ್ರಲ್ಲಿ ಮಾಡಿದ್ರೆ ನೆಕ್ಸ್ಟ್ಗೆ ಒಳ್ಳೆ ಗ್ರೋತ್ ಇರ್ತದೆ ಅವ್ರಿಗೆ, ಅವರು ಅದನ್ನೆಲ್ಲ ಮಾಡ್ಬೇಕು ಸರ್.
ಹೆಸರು ಬರ್ತದೆ, ಹೆಸರು ಬರ್ತದೆ.
ಕೆಲಸ ಆಗ್ಬೇಕಷ್ಟೇ ನಮ್ಮ ಕ್ಷೇತ್ರಕ್ಕೆ, ನಮ್ಮ ಕುಣಿಗಲ್ ತಾಲೂಕಿಗೆ ಕೆಲಸ ಆಗಬೇಕು ಅಷ್ಟು ನಾವು ಕೇಳ್ಕೊತಾ ಇದ್ದೀವಿ ಅಷ್ಟೇ.
ಆಯ್ತು ಬಿಡಿ ಸರ್.
ತಮ್ಮ ಹೆಸರು ಸರ್?
ನಾವು ನಾವು ಜಯಣ್ಣ ಅಂತೇಳಿ ಗ್ರಾಮ ಪಂಚಾಯತಿ ಮೆಂಬರು.